ಇವತ್ತು ಯಜಮಾನರು ಮೀನಿನ ಮಾರುಕಟ್ಟೆಯಿಂದ ಒಂದು ಪಾಂಫ್ರೆಟ್ ಮೀನನ್ನು ತಕೊಂಡು ಬಂದಿದ್ದಾರೆ. ಅಂದರೆ ಮತ್ತು ನಮಗೆಲ್ಲ ಏಡಿ ಮತ್ತು ಬಸಳೆ ಸೊಪ್ಪು ತಂದಿದ್ದಾರೆ ಪದಾರ್ಥಕ್ಕೆ. ಅವರು ಏಡಿ ತಿನ್ನೋದಿಲ್ಲ, ಹಾಗೆ ಅವರಿಗೆ ಒಂದೇ ಒಂದು ಪಾಂಫ್ರೆಟ್ ತಕೊಂಡು ಬಂದಿದ್ದಾರೆ. ಇದು ಒಂದೇ ಒಂದು ಪಾಂಫ್ರೆಟ್ ಆದರೆ ಕೂಡ ಇದರಲ್ಲಿ ಮುನ್ನೂರು ಗ್ರಾಮ್ಸ್ ಅಷ್ಟಿದೆ. ಅದಕ್ಕೆ ನಾಲ್ನೂರು ರೂಪಾಯಿ ತಗೊಂಡಿದ್ದಾರೆ. ಇದು ತುಂಬ ದುಬಾರಿ ಮೀನು, ಕೆ ಜಿಗೆ ಸಾವಿರದ ಇನ್ನೂರು ಅಷ್ಟೇನು ಆಗ್ತದಂತ ಹೇಳ್ತಾ ಇದ್ದರು. ಸೊ ಹಾಗೆ ಅವರಿಗೆ ಮಾತ್ರ ಒಂದನ್ನು ತಕೊಂಡು ಬಂದಿದ್ದಾರೆ. ಅಂದರೆ ಅವರಿಗೆ ಮಧ್ಯಾಹ್ನ ಮತ್ತು ರಾತ್ರಿಗೆ ಎರಡು ಹೊತ್ತಿಗೆ ಕೂಡ ಆಗುತ್ತೆ. ಹಾಗೆ ಕಟ್ಟಿಂಗ್ ಎಲ್ಲ ಇಲ್ಲೇ ಮಾಡಿಸಿ ಅವರು ತಂದಿದ್ದಾರೆ. ಮೀನಿದು ಮೊಟ್ಟೆ ಕೂಡ ಉಂಟು. ಹಾಗೆ ಇದರದ್ದೊಂದು ಮಸಾಲ ಫ್ರೈ ಮಾಡಿ ಕೊಡುವ ಅಂತ ಇದ್ದೇನೆ ಅವರಿಗೆ. ಯಾಕಂದರೆ ಅವರಿಗೆ ಮತ್ತೆ ಸಪ್ಪೆ ಸಪ್ಪೆ ಆಗಬಾರ್ದು ಊಟ ಮಾಡುವಾಗ. ಅವರು ಏಡಿ ಸಾರು ಏಡಿ ಎಲ್ಲ ತಿನ್ನುವುದಿಲ್ಲ, ಮುಂಚೆ ತಿಂತಾ ಇದ್ರು, ಈಗ ತಿನ್ನುವುದಿಲ್ಲ. ಹಾಗೆ ಅವರಿಗೋಸ್ಕರ ಈಗ ನಾನು ಮಸಾಲ ರೆಡಿ ಮಾಡ್ತಾ ಇದ್ದೇನೆ. ಸ್ವಲ್ಪ ಬೆಳ್ಳುಳ್ಳಿ, ಶುಂಠಿ, ಒಂದು ಚಮಚದಷ್ಟು ಕೊತ್ತಂಬರಿ ಬೀಜ, ಕಾಲು ಚಮಚದಷ್ಟು ಜೀರಿಗೆ, ಸ್ವಲ್ಪ ಕರಿಬೇವಿನ ಸೊಪ್ಪು, ಹುಣಸೆ ಹುಳಿ ಮತ್ತು ಉಪ್ಪು. ಉಪ್ಪನ್ನು ಇವಾಗಲೇ ಹಾಕ್ತಾ ಇದ್ದೇನೆ. ಹಾಗೆಯೇ ಒಂದು ಹತ್ತರಿಂದ ಹದಿನೈದು ಬ್ಯಾಡಿಗೆ ಮೆಣಸನ್ನು ಬಿಸಿ ನೀರಲ್ಲಿ ನಾನು ಹಾಕಿಟ್ಟಿದ್ದೆ ಒಂದು ಹತ್ತು ನಿಮಿಷ, ಅದು ಸಾಫ್ಟ್ ಆಗಲಿಕ್ಕೆ. ಅದನ್ನು ಈಗ ನಾನು ಮಿಕ್ಸಿ ಜಾರಿಗೆ ಹಾಕ್ತಾ ಇದ್ದೇನೆ. ಇದನ್ನು ನೈಸಾಗಿ ರುಬ್ಬಿದರೆ ಮೀನು ಫ್ರೈ ಮಾಡುವಂಥ ಮಸಾಲ ರೆಡಿ ಆಗುತ್ತೆ. ಈಗ ಈ ರುಬ್ಬಿರುವ ಮಸಾಲನ ಮೀನಿಗೆ ಹಾಕಿ ಒಂದು ಹತ್ತು ನಿಮಿಷ ಇದನ್ನು ಮ್ಯಾರಿನೇಟ್ ಮಾಡಿ ಇಡುವ. ಇದಕ್ಕೆ ಬೇರೆ ಎಂಥದ್ದು ಹಾಕಲಿಕ್ಕಿಲ್ಲ, ಎಲ್ಲ ಮಸಾಲದಲ್ಲಿ ಉಂಟು. ಉಪ್ಪು, ಹುಳಿ, ಖಾರ ಎಲ್ಲ ಇದರಲ್ಲೇ ಇದೆ. ಹತ್ತು ನಿಮಿಷ ಇಟ್ಟು ಇದನ್ನು ತೆಂಗಿನ ಎಣ್ಣೆಯಲ್ಲಿ ಫ್ರೈ ಮಾಡಬೇಕು. ಮಸಾಲ ಜಾಸ್ತಿ ದಪ್ಪ ಕೋಟಿಂಗ್ ಮಾಡಬೇಕಂತೇನಿಲ್ಲ, ಲೈಟಾಗಿ ಕೋಟಿಂಗ್ ಮಾಡಿದರೆ ಸಾಕು. ಯಾಕಂದರೆ ನಾನಿವತ್ತು ಮಸಾಲ ಫ್ರೈ ಮಾಡ್ತಾ ಇದ್ದೇನೆ. ಮಸಾಲವನ್ನು ಸಪ್ರೇಟಾಗಿ ಫ್ರೈ ಮಾಡಿ ಮೀನಿನ ಮೇಲೆ ಹಾಕಲಿಕ್ಕಿದೆ. ಹಾಗಾಗಿ ಮೀನು ಫ್ರೈ ಮಾಡುವಾಗ ಸ್ವಲ್ಪ ಮಸಾಲ ಹಾಕಿದರೆ ಆಯಿತು. ತೆಂಗಿನೆಣ್ಣೆ ಹಾಕ್ತಾ ಇದ್ದೇನೆ. ಈಗ ಮೀನನ್ನು ಫ್ರೈ ಮಾಡುವ. ಮೀನು ಫ್ರೈ ಮಾಡುವಾಗ ಸರಿಯಾಗಿ ಫ್ರೈ ಮಾಡಬೇಕು, ಅಂದರೆ ಪೂರ್ತಿಯಾಗಿ ಅದು ಬೇಯುವವರೆಗೆ ಫ್ರೈ ಮಾಡಬೇಕು. ಇದರ ಜೊತೆಗೆ ಮೀನಿದು ಮೊಟ್ಟೆಯನ್ನು ಕೂಡ ನಾನು ಫ್ರೈ ಮಾಡ್ತೇನೆ. ಈಗ ಮೀನನ್ನು ಮಗುಚಿ ಹಾಕುವ, ಎರಡು ಬದಿಯಿಂದ ಕೂಡ ಇದನ್ನು ಫ್ರೈ ಮಾಡುವ. ಐದೈದು ನಿಮಿಷ ಫ್ರೈ ಮಾಡಿದರೆ ಸಾಕು, ಬೇಗ ಬೇಯುತ್ತೆ ಮೀನು. ಇದು ಫ್ರೈ ಮಾಡಿದ ನಂತರ ಇದನ್ನು ತೆಗೆದು ಮಸಾಲೆಯನ್ನು ಫ್ರೈ ಮಾಡುವ. ಇಲ್ಲಿ ಕೋಟಿಂಗ್ ಅಷ್ಟೊಂದು ನೀಟಾಗಿ ನಿಲ್ಬೇಕಂತೇನಿಲ್ಲ, ಯಾಕಂದರೆ ನಾವು ಮಸಾಲ ಹಾಕ್ತೀವಲ್ಲ, ಅದು ಆವಾಗ ಸರಿಯಾಗುತ್ತೆ. ಈ ಥರ ಸ್ವಲ್ಪ ಲೈಟಾಗಿ ಮಸಾಲ ತಾಗಿದ್ರೆ ಸಾಕು ಮೀನಿಗೆ, ಜಾಸ್ತಿ ಏನು ಕೋಟಿಂಗ್ ಆಗಬೇಕಂತೇನಿಲ್ಲ. ಓಕೆ, ಈಗ ಇದು ಮೀನು ಫ್ರೈ ಆಗಿದೆ. ಇದನ್ನು ನಾನು ತೆಗೆದು ಸಪ್ರೇಟಾಗಿ ಇಡ್ತೇನೆ. ಇದೇ ಕಾವಲಿಗೆ ನಾವು ಮಸಾಲೆಯನ್ನು ಹಾಕಿ ಈಗ ಫ್ರೈ ಮಾಡುವ. ನಾನೀಗ ಮಸಾಲೆಗೆ ಸ್ವಲ್ಪ ಡಿಫ್ರೆಂಟಾಗಿ ಮಾಡ್ತಾ ಇದ್ದೇನೆ. ಡೈರೆಕ್ಟಾಗಿ ಮಸಾಲಾನ ಫ್ರೈ ಮಾಡ್ಬೋದು, ಅಥವಾ ನೀವು ಸ್ವಲ್ಪ ಈರುಳ್ಳಿ ಟೊಮೆಟೊ ಎಲ್ಲ ಹಾಕಿ ಕೂಡ ಮಾಡ್ಬೋದು. ಈಗ ನಾನು ಮತ್ತೆ ಅದಕ್ಕೆ ಸ್ವಲ್ಪ ತೆಂಗಿನೆಣ್ಣೆ ಹಾಕಿದ್ದೇನೆ. ಈಗ ಇದಕ್ಕೆ ನಾನು ಒಂದು ಈರುಳ್ಳಿಯನ್ನು ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿ ಹಾಕ್ತಾ ಇದ್ದೇನೆ. ಈರುಳ್ಳಿ ಹಾಕಿದರೆ ಚೆನ್ನಾಗಾಗುತ್ತೆ, ಬೇಕಿದ್ರೆ ಟೊಮೆಟೊ ಕೂಡ ಹಾಕ್ಬೋದು, ನಾನು ಹಾಕ್ತಾ ಇಲ್ಲ. ಓಕೆ, ಈರುಳ್ಳಿ ಸ್ವಲ್ಪ ಕಲರ್ ಚೇಂಜ್ ಆಗೋವರೆಗೆ ಇದನ್ನು ಹುರಿಬೇಕು. ಜೊತೆಗೆ ಸ್ವಲ್ಪ ನಾನು ಕರಿಬೇವಿನ ಸೊಪ್ಪನ್ನು ಕೂಡ ಹಾಕ್ತಾ ಇದ್ದೇನೆ. ಇದು ಸ್ವಲ್ಪ ಸಾಫ್ಟ್ ಆಗಲಿ, ಸ್ವಲ್ಪ ಇದರದ್ದು ಕಲರೆಲ್ಲ ಚೇಂಜ್ ಆದ ನಂತರ ನಾವು ಇದಕ್ಕೆ ಮಸಾಲೆಯನ್ನು ಹಾಕುವ.
ನೋಡಿ, ಈಗ ರುಬ್ಬಿರುವ ಮಸಾಲೆನ ಹಾಕ್ತಾ ಇದ್ದೇನೆ. ಇದೇ ಮಸಾಲ ನಾನು ಮೀನು ಫ್ರೈ ಮಾಡಲಿಕ್ಕೆ ಯೂಸ್ ಮಾಡಿದ್ದು. ಅದರಲ್ಲಿ ಮಸಾಲ ಮಿಕ್ಕಿತ್ತು ನೋಡಿ, ಅದನ್ನು ಈಗ ಇದಕ್ಕೆ ಹಾಕಿ ಚೆನ್ನಾಗಿ ನಾವು ಫ್ರೈ ಮಾಡಬೇಕು, ಒಳ್ಳೆ ರೀತಿಯಲ್ಲಿ ರೋಸ್ಟ್ ಮಾಡಬೇಕು. ಮಸಾಲ ಕಲರ್ ನೋಡಿ ಈಗ ಕೆಂಪಿದೆ ಅಲ್ವಾ, ಈ ಕೆಂಪಿದ್ದ ಕಲರ್ ಚೇಂಜ್ ಆಗಬೇಕು, ಈ ಥರ ಬರಬೇಕು. ಈ ಥರ ಮಸಾಲ ಹುರಿದ ನಂತರ ಲಾಸ್ಟಿಗೆ ಮೀನನ್ನು ಹಾಕಿ ಮೀನಿನ ಮೇಲೆ ಮಸಾಲನ ಈ ಥರ ಕೋಟಿಂಗ್ ಮಾಡಬೇಕು. ನೋಡಿ, ಈ ಥರ ಮಾಡಿದರೆ ನಿಮಗೆ ತೇಟು ಹೋಟೆಲ್ ಸ್ಟೈಲ್ ಫಿಶ್ ಫ್ರೈ ರೆಡಿಯಾಗಿದೆ ನೋಡಿ. ಇದಕ್ಕೆ ಬೇಕಿದ್ರೆ ಕೊತ್ತಂಬರಿ ಸೊಪ್ಪು ಹಾಕ್ಬೋದು ಮೇಲಿಂದ, ಮನೇಲಿ ಇರಲಿಲ್ಲ ಹಾಗಾಗಿ ನಾನು ಹಾಕಲಿಲ್ಲ. ಸ್ವಲ್ಪ ನಿಂಬೆಯನ್ನು ಈ ಥರ ಹಿಂಡಿ ಬೇಕಿದ್ರೆ ಸ್ವಲ್ಪ ಈರುಳ್ಳಿಯನ್ನು ಕಟ್ ಮಾಡಿ ಹಾಕ್ಬೋದು. ಮೀನನ್ನು ತಿಂತಾ ಇದ್ದರೆ ಸೂಪರ್ ಆಗುತ್ತೆ, ರೈಸ್ ಜೊತೆ ತುಂಬಾ ಚೆನ್ನಾಗಾಗುತ್ತೆ. ನೋಡಿ, ಮೀನು ತುಂಬಾ ಚೆನ್ನಾಗಿ ಬೆಂದಿದೆ, ಸೂಪರಾಗಿದೆ.